ಭಯಹರ ಮಂಗಲದ ಮಂಗಲ ದಶರಥ.
Jai Srimatha. ತಾಂತ್ರಿಕ ಕಾರಣಗಳಿಂದಾಗಿ ಈ ಲಿಂಕ್ನಲ್ಲಿ ನೇರ ಪ್ರಸಾರ ಸಾಧ್ಯವಾಗುತ್ತಿಲ್ಲ. ಹೊಸ ಲಿಂಕನ್ನು ಸಂಜೆ ಆರು ಮೂವತ್ತಕ್ಕೆ ಎಲ್ಲ ಗ್ರೂಪ್ಗಳಲ್ಲೂ ಹಾಗೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಿಳಿಸಲಾಗುವುದು. ಜೈ ಶ್ರೀ ಮಾತಾ. ಜಗನ್ಮಾತೆ ಸೇವೆಯಲ್ಲಿ ಶೈಲಜಾ ಸೋಮಶೇಖರ್. ಜೈ ಶ್ರೀಮಾತಾ. ತಾಂತ್ರಿಕ ಕಾರಣಗಳಿಂದಾಗಿ ಈ ಲಿಂಕ್ನಲ್ಲಿ ನೇರ ಪ್ರಸಾರ ಸಾಧ್ಯವಾಗುತ್ತಿಲ್ಲ. ಹೊಸ ಲಿಂಕನ್ನು ಸಂಜೆ ಆರು ಮೂವತ್ತಕ್ಕೆ ಎಲ್ಲ ಗ್ರೂಪ್ಗಳಲ್ಲೂ ಹಾಗೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಿಳಿಸಲಾಗುವುದು. ಜೈ ಶ್ರೀಮಾತಾ. ಜಗನ್ಮಾತೆ ಸೇವೆಯಲ್ಲಿ ಶೈಲಜಾ ಸೋಮಶೇಖರ್. ಜೈ ಶ್ರೀಮಾತಾ. ತಾಂತ್ರಿಕ ಕಾರಣಗಳಿಂದಾಗಿ ಈ ಲಿಂಕ್ನಲ್ಲಿ ನೇರ ಪ್ರಸಾರ ಸಾಧ್ಯವಾಗುತ್ತಿಲ್ಲ. ಹೊಸ ಲಿಂಕನ್ನು ಸಂಜೆ ಆರು ಮೂವತ್ತಕ್ಕೆ ಎಲ್ಲ ಗ್ರೂಪ್ಗಳಲ್ಲೂ ಹಾಗೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಿಳಿಸಲಾಗುವುದು. ಜೈ ಶ್ರೀಮಾತಾ. ಜಗನ್ಮಾತೆ ಸೇವೆಯಲ್ಲಿ ಶೈಲಜಾ ಸೋಮಶೇಖರ್.
ಬಿಗಿನಿಂಗಲ್ಲಿ ನಂದು ಬೇರೆ ಬಂದ್ಬಿಡ್ತು.